ನಮಸ್ಕಾರ ಎಲ್ರಿಗೂ, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನಿವತ್ತು ಗಣೇಶ ಹಬ್ಬನ ನಮ್ಮ ಮನೆಯಲ್ಲಿ ಹೆಂಗೆ ಆಚರಿಸ್ತೀವಿ ಮತ್ತು ಗಣೇಶಂಗೆ ಪ್ರಿಯವಾದ ಕಡುಬು ಹೆಂಗೆ ಮಾಡೋದು ಅಂತ ಹೇಳ್ಬೇಕಂತ ಮಾಡೀನಿ ರೀ. ನಮ್ಮ ಮನೆಯಲ್ಲಿ ಬೇಳೆ ಕಡುಬು ಮಾಡ್ತಾಯಿದ್ದೀವಿ, ಹೆಂಗೆ ಮಾಡೋದು ನೋಡೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ಕುಕ್ಕರ್ ಒಳಗೆ ಬೇಳೆ ಹಾಕ್ಕೊಂಡೀನಿ ರೀ. ಬ್ಯಾಳೆ ಕುದ್ದಿದ್ರಿ. ಬೇಳೆ ಎಲ್ಲ ಕುದ್ಮೇಲೆ ಕುಕ್ಕರ್ ಒಳಗಿನ ತೆಗೆದು ನಾ ಒಂದು ಸಣ್ಣ ಪಾತ್ರೆ ಒಳಗೆ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಬೆಲ್ಲ ಹಾಕಿ ಕುದಿಸ್ಕೊಂಡೀನಿ ನೋಡ್ರಿ. ಈಗ ಬೆಲ್ಲ ಹಾಕ್ಕೊಂಡಿರೋ ಬೇಳೆನ ಸೈಡಿಗೆ ಇಟ್ಕೊಂಡು ಹಿಟ್ಟು ಸೋಸ್ಕೊಳತ್ತೀನಿ ನೋಡ್ರಿ. ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಗಟ್ಟಿಯಾಗಿ ನಾದ್ಕೋಬೇಕ್ರಿ. ಇದೆಲ್ಲ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕು. ಹಿಟ್ಟು ಗಟ್ಟಿ ಇರಬೇಕು, ಹೋಳಿಗೆ ಮಾಡೋ ಅದಕ್ಕೆಲ್ಲ ತೊಗೋಬಾರ್ದು. ಕಡ್ಬಿಗೆ ಅಂತಲೇ ಸ್ವಲ್ಪ ಗಟ್ಟಿ ಮಾಡ್ಕೊಂಡಿರ್ಬೇಕು ಹಿಟ್ಟು. ಈಗ ಈ ಹಿಟ್ಟು ರೆಡಿ ಆಗ್ಯದ್ರಿ. ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ ನೋಡ್ರಿ ನಾನು. ಮುಚ್ಚಿಟ್ಟು ಈ ಕಡೆ ಹೂರಣ ರುಬ್ಕೊಳ್ಳೋಷ್ಟೊತ್ತಿಗೆ ಹಿಟ್ಟು ನೆಂದಿರ್ತದ್ರಿ. ಇದೆಲ್ಲ ಹೂರಣ ನಾ ಮಿಕ್ಸಿಗೆ ಹಾಕ್ಕೊಳತ್ತೀನಿ ರೀ. ಈ ಹೂರಣ ಹೋಳಿಗೆ ಮಾಡೋಕ್ಕೆ ಯಾವ ಥರ ಹೂರಣ ಬೇಕಾಗ್ತದಲ್ರಿ, ಅದೇ ಥರ ಹೂರಣ ಬೇಕು. ಸ್ವಲ್ಪ ಇದು ದಪ್ಪ ಆದರೂ ನಡೀತದ್ರಿ ಕಡ್ಬಿಗೆ ಅಂತ. ಈಗ ಹೂರಣ ರೆಡಿ ಆಗ್ಯದ್ರಿ. ಎಣ್ಣೆ ಹಾಕ್ಕೊಂಡು ಒಂದು ಪಾತ್ರೆ ಇಟ್ಕೊಂಡೀನಿ ನೋಡ್ರಿ ಗ್ಯಾಸ್ ಮೇಲೆ. ಎಣ್ಣೆ ಕಾಯೋತನ ನಾವು ಈ ಕಡೆ ಕಡ್ಬಿಗೆ ಎಲೆ ಮಾಡ್ಕೊಳ್ಳೋಣ ರೀ. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಎಲೆ ಅಂತೀವಿ, ನಿಮ್ಮ ಕಡೆ ಏನಂತೀರಿ ಕಾಮೆಂಟ್ ಮಾಡಿರಿ. ನನ್ನ ಬಲ್ಲಿ ಇದು ಕಡುಬು ಮಾಡೋದು ಮಣಿ ಅದ ರೀ, ಅದ್ರೊಳಗೆ ಹಾಕ್ಲಿಕತ್ತೀನಿ. ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ಹಾಕ್ಕೊಂಡು ಇದ್ರೊಳಗೆ ಮಾಡ್ಕೊಬೋದು ರೀ. ನಾ ಇಲ್ಲಿ ಸಣ್ಣ ಸಣ್ಣದಾಗಿ ಮಾಡ್ಕೊಳಕತ್ತೀನಿ ರೀ. ಸ್ವಲ್ಪ ಹೂರಣ ಜಾಸ್ತಿ ಹಾಕಿ ಒತ್ತಿದ್ರೆ ದಪ್ಪ ಕಡುಬು ಆಗ್ತಾವೆ ರೀ. ಸ್ವಲ್ಪ ಕಡಿಮೆ ಹಾಕಿದ್ರೆ ಸಣ್ಣ ಕಡುಬು ಆಗ್ತಾವೆ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಒಳಗೆ ನೀವು ಮಾಡ್ಕೋಬೋದು. ಇನ್ನೂ ಒಂದು ಮಾಡಿ ತೋರಿಸ್ಲಾತ್ತೀನಿ ನೋಡಿರಿ. ನಿಮ್ಮ ಹತ್ರ ಈ ಥರ ಮಣಿ ಇದ್ದರೆ ಈ ಮಣಿಯಲ್ಲಿ ಮಾಡ್ಕೋಬೋದು ಸುಲಭವಾಗಿ. ಕಡುಬು ಈ ಥರ ಸಾಚಿ ಒಳಗೆ ಹಾಕಿ ಮಾಡ್ಕೊಳ್ಳೋದಿದ್ರೆ ಎಲೆ ಅನ್ನೋದು ಯಾವ ಶೇಪ್ ಆದರೂ ನಡೆಯುತ್ತೆ ರೀ. ಅದ್ರೊಳಗೆ ಒಂಚೂರು ದೊಡ್ಡದಾದ್ರೆ ಸಾಕ್ರಿ. ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿಳ್ಕೊತೀನಿ ನೋಡ್ರಿ ಹೂರಣ. ಇನ್ನೊಂದು ಸತಿ ತೋರಿಸ್ಬೇಕು ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತದಿಲ್ಲ ಅಂತೇಳಿ. ಇದು ಎಕ್ಸ್ಟ್ರಾ ಹಿಟ್ಟನ್ನು ತೊಕ್ಕೋಬೇಕ್ರಿ. ನೋಡ್ರಿ ಇಲ್ಲಿ ನೋಡ್ಬೋದು ನೀವು, ನಾ ತೊಕ್ಕೊಂಡೀನಿ. ಕಡುಬಿಗೆ ಹಿಟ್ಟು ಎಷ್ಟು ಗಟ್ಟಿ ಆಗ್ತದೆ ಅಷ್ಟು ಚಂದ ಕಡುಬು ಆಗ್ತಾವ್ರಿ. ಈ ಥರ ಆಗ್ಯಾವ ನೋಡ್ರಿ. ಈಗ ಎಲ್ಲರ ಮನೆಯಲ್ಲೂ ಈ ಥರ ಕಡುಬು ಮಾಡೋ ಸಾಚ ಇರೋದಿಲ್ಲ. ಹಾಗಾಗಿ ನಾ ಕೈಲಿಂತ ಹೆಂಗೆ ಮಾಡಬೇಕು, ಹೆಂಗೆ ತುಂಬಬೇಕಂತ ತೋರಿಸ್ಲಾತ್ತೀನಿ ನೋಡ್ರಿ. ಮುರುಗಿ ಎಲ್ಲ ಹೆಂಗೆ ಕ ಕೊರಿಬೇಕಂತೇಳಿ ಈ ಸೈಜ್ ಒಳಗೆ ನಾ ಮಾಡ್ಕೊಂಡೀನಿ ರೀ. ಸಣ್ಣ ಸಣ್ಣದು, ನೀವು ಬೇಕಿದ್ರೆ ದೊಡ್ಡದು ಮಾಡ್ಕೋಬೋದು, ಇದಕ್ಕಿಂತಲೂ ಸಣ್ಣದು ಮಾಡ್ಕೋಬೋದು. ನಾ ಇಷ್ಟು ಹಾಕ್ಕೊಂಡು ಮಾಡ್ಕೊಳತ್ತೀನಿ ನೋಡ್ರಿ.
ಎಲ್ಲ ನಾವು ಹೂರಣ ತುಂಬಿ ಆದಮೇಲೆ ಈ ಥರ ಎಜ್ಜಸ್ ಕೂಡಿಸ್ಕೋಬೇಕ್ರಿ. ಕೂಡಿಸ್ಕೊಂಡು ನಿಮಗೆ ಯಾವ ಥರ ಅನುಕೂಲ ಆಗ್ತದೆ ಆ ಥರ ಇಟ್ಕೊಂಡು ಎರಡೂ ಸೇರಿಸ್ಕೋಬೇಕು. ನೋಡಿರಿ, ಈ ಥರ ಸ್ವಲ್ಪ ಬಿಟ್ಕೊಂಡ್ರೂ ಎಣ್ಣೆ ಒಳಗೆ ಹೂರಣ ಬಿಟ್ಕೊಂಡು ಬಿಡ್ತದ್ರಿ. ಕರೆಕ್ಟಾಗಿ ನೋಡಿ ಇದು ಮಾಡಬೇಕು. ಈಗ ಮುರುಗಿ ಕೊರಲಿಗತ್ತೀನಿ ನೋಡಿರಿ, ಶೇಪಿಗೆ ಹಾಕೋಬೇಕಲ್ರಿ, ನೋಡ್ಬೋದು ಈ ಥರ ಮಾಡ್ಬೇಕ್ರಿ. ಇದು ಮುರುಗಿ ಕೊರೆಯೋದು ಅಂತಾರೆ ನಮ್ಮ ಉತ್ತರ ಕರ್ನಾಟಕದ ಕಡೆ. ನಿಮ್ಮ ಕಡೆ ಏನಂತಾರ ಕಾಮೆಂಟ್ ಮಾಡಿ. ಫೈನಲಿ ಈ ಥರ ರೆಡಿ ಆಯಿತು ಮುರುಗಿ ಕೊರೆಯೋದು. ಕೈಯಿಂದ ಮಾಡೋದು ಭಾಳ ಸುಲಭ ಅದ ರೀ, ನೀವು ಮಾಡ್ಕೊಂಡು ನೋಡಿರಿ. ನೋಡಿರಿ, ಈ ಥರ ಎಲೆ ತೊಗೊಳ್ಳೋದು, ಅದ್ರೊಳಗೆ ಹೂರಣ ಹಾಕೋದು. ನಮ್ಮನೆ ಗಣೇಶನಿಗೆ ನಾವು ಕಡುಬು ಮಾಡ್ಬೇಕನ್ಕೊಂಡು ಮಾಡ್ತಾಯಿದ್ವಿ. ಯಾರಿಗಾದರೂ ಬರದೇ ಇರೋರಿಗೆ ಹೆಲ್ಪ್ ಆಗ್ತದೆ ಅಂಥೇಳಿ ವಿಡಿಯೋನು ಮಾಡೀವ್ರಿ. ಈ ಕಡೆ ಕಾಯ್ಲಿಕ್ಕೆ ಇಟ್ಟಿರೋ ಎಣ್ಣೆ ಕಾಯ್ದದ್ರಿ. ಈಗ ಒಂದೊಂದೇ ಹಾಕಿ ನೋಡಂಬರ್ರಿ. ಹಾಕಿದ ಕೂಡಲೇ ತಿರುವಾಡಬೇಡ್ರಿ, ಸ್ವಲ್ಪ ಹೊತ್ತು ಬಿಟ್ಟು ತಿರುವಾಡ್ಕೋಬೇಕು. ನೋಡ್ರಿ, ನಾ ಹೊಳ್ಳಿಸಿ ಹಾಕ್ಕೊಳತ್ತೀನಿ. ಈಗ ರೆಡಿ ಆಗ್ಯಾವ ನೋಡ್ರಿ ಕಡುಬ. ಒಂದು ಕರೆಕ್ಟಾಗಿ ಲಾಕ್ ಆಗಿರಲಿಲ್ಲ ನಮ್ಮ ಕಡುಬು, ಹಾಗಾಗಿ ಎಣ್ಣೆ ಒಳಗೆ ಒಡೆದು ಬಿಟ್ಟದ್ರಿ. ಹೂರಣ ಎಲ್ಲ ಇದು ಆಗಿ ನೆಕ್ಸ್ಟ್ ಟೈಮ್ ಕರಿಯುವಾಗ ಈ ಥರ ಕಲಿ ಕಲಿ ಕೂತವ್ರಿ. ಸ್ವಲ್ಪ ಒಡೆದೇ ಇರೋ ಹಾಗೆ ನೋಡ್ಕೊಂಡು ಮಾಡ್ಕೋರಿ. ಇದು ಕೈಲಿಂತ ಮಾಡಿದ್ರೆ ಕಡುಬು ಅದ ರೀ, ಎಡ್ಜಸ್ ನೋಡ್ಬೋದು. ಈ ಕಡುಬು ಕಡುಬಿನ ಮಣಿಯೊಳಗೆ ಮಾಡಿರೋದದ ರೀ. ಇದ್ರ ಎಡ್ಜಸ್ ನೋಡ್ರಿ, ದಂಡಿ ಎಲ್ಲ ಹೆಂಗಾಗ್ಯದ. ಫೈನಲಿ ಕಡುಬು ರೆಡಿ ಆಗ್ಯಾವ್ರಿ. ಈಗ ಗಣಪತಿ ಪೂಜೆ ಮಾಡಂಬರ್ರಿ. ಈಗ ಮಕ್ಕಳು ಪ್ಯಾಕ್ ಓಪನ್ ಮಾಡ್ಲತ್ತಾರ್ರಿ. ಪೂಜೆ ಎಲ್ಲ ಮಾಡೀವಿ ನೋಡ್ರಿ, ಈ ಥರ ಆಗ್ಯದ. ಮಕ್ಕಳಿಗೆ ಏನಾದರೂ ಒಂದು ಹಬ್ಬ ಮಾಡ್ತೀವಿ ಅಂದ್ರೆ, ಸ್ಪೆಷಲಿ ಗಣಪನ ಕೂಡಿಸ್ತೀವಿ ಅಂದ್ರೆ ಒಂದು ಖುಷಿನೋ ಖುಷಿ, ಖುಷಿಯಿಂದ ಎಲ್ಲದರಲ್ಲೂ ಭಾಗವಹಿಸ್ತಾರೆ. ಗಣಪತಿನ ಪ್ರತಿಷ್ಠಾಪನೆ ಮಾಡೀವಿ ನೋಡ್ರಿ. ಈಗ ಹಳ್ಳಿಯೊಳಗೆ ಗಣಪತಿ ಕೂಡ್ಸ್ಲಿಕ್ಕಂತಲೇ ಒಂದು ಮಾಡು ಅಂತೇಳಿ ಮಾಡಿರ್ತಾರೆ ರೀ. ಆ ಮಾಡೊಳಗೆ ಕೂಡ್ಸೀವ್ರಿ. ನನ್ನ ಮಕ್ಕಳೆಲ್ಲ ಪೂಜೆ ಮಾಡೋದು, ಊದ್ಬತ್ತಿ ಬೆಳಗಿ ಗಂಟೆ ಬಾರಿಸಿ ಆರತಿ ಅದು ಮಾಡ್ತಾಯಿದ್ರು. ನೋಡಿ, ನಮ್ಮನೆ ಪೂಜೆ ಈ ಥರ ಇದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ನ.
ಬಾಲ ಚಂದಾದಿ ಜಮಬೋತ ಬಾಲ ಶ್ರೀ ಗುರುರಾಯಗೆ ಬಾಲ ಒಲಿದನು ಬಾಲ ಶ್ರೀ ಗುರುರಾಯ ದೇವಗೆ ಕರುಪುರ.
ಆರತಿ ಹಾಡು ಹಾಡ್ಲಿಕತ್ತಾರ್ರಿ ಇವ್ರೀಗ. ಬಾಲಿಗೊಲಿದನು ಹಾಲ ಸವಿದನು. ಒಂದೇ ದೃಷ್ಟಿ ಗಣೇಶಂ ತಂ ದೃಷ್ಟಿದೋಷ ವಿನಾಶಕಂ ಸರ್ವಾಭೀಷ್ಟಪ್ರದಂ ದೇವಂ ಸರ್ವಮಂಗಳ ಕಾರಣಂ. ಇದು ಸಂಸ್ಕೃತದೊಳಗದ ರೀ. ಅಚ್ಚ ಕನ್ನಡದ ಅರ್ಥ ದೃಷ್ಟಿದೋಷ ನಾಶಕ ಸಮಸ್ತ ಸಿದ್ಧಿದಾಯಕ ಭಕ್ತಿ ಮುಕ್ತಿ ಸಾಧಕ ನಮೋ ನಮಃ ಗಣಾಧೀಶ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.